ಕಾರ್ಯಕ್ರಮ ಇತ್ತು.
ಎಲ್ಲರಿಗೂ ನಮಸ್ಕಾರ. ಗಂಗನಮಿದ್ದಿ ಗ್ರಾಮಸ್ಥರು ಏನು ಈ ಮೂರು ದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ತಾಯಿಗೆ ಎಲ್ಲ ಥರನೂ ಅರ್ಪಣೆ ಮಾಡಿದ್ದಾರೆ. ತಾಯಿಗೆ ಎಲ್ಲ ಥರನೂ ಏನು ಹೇಳೋ ಹಂಗೆ ಇಲ್ಲ, ಒಂದು ಥರ ಹೇಳೋ ಹಂಗೆ ಇಲ್ಲ, ಎಲ್ಲ ರೀತಿಯಲ್ಲೂ ಆ ದೇವಿಗೆ ಅರ್ಪಣೆ ಮಾಡಿ ಇವತ್ತು ಈ ಸೇವೆ ಆಗಬೇಕು ಅಂದರೆ ಆ ತಾಯಿ ಕಾರಣ. ಎಲ್ಲ ಗ್ರಾಮಸ್ಥರಿಗೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಏನೋ ಎಲ್ಲ ಅವ್ರು ಏನು ನಮ್ಮ ಕುಟುಂಬದಲ್ಲಿ, ನಮ್ಮ ಗ್ರಾಮಸ್ಥರ ಕುಟುಂಬಗಳಲ್ಲಿ ಏನೇನು ಅಂದ್ಕೊಂಡಿದ್ದಾರೋ ಎಲ್ಲನೂ ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಆ ದೇವಿನ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಕುಂಭಾಭಿಷೇಕ ಇತ್ತು, ಏನೋ ಕುಂಭಾಭಿಷೇಕ ಇವತ್ತು ಆಯಿತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂರ್ಣಾವಧಿಯಾಗಿ ಆದ ತದನಂತರ ಕುಂಭಾಭಿಷೇಕ ಆಯಿತು. ನಿನ್ನೆ ಒಬ್ಬರು ಬೆಳ್ಳಿ ಕವಚವನ್ನು ಕೊಟ್ಟು, ಅವರು ಶಿವಪ್ರಸಾದ್ ಅಂತ ಹೊಸಕೋಟೆಯಿಂದ ಬಂದು ಬೆಳ್ಳಿ ಕವಚವನ್ನು ದೇವಿಗೆ ಅರ್ಪಣೆ ಮಾಡಿ ಪೂಜೆ ಸಲ್ಲಿಸ್ಕೊಂಡು ಹೋದರು. ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ. ಎಲ್ಲ ನಮ್ಮ ಹುಡುಗರು ಏನಿದ್ದಾರೆ ಈ ಗಂಗಮಾಂಬ ಸೇವಾ ಅಭಿವೃದ್ಧಿ ಸಂಘದಿಂದ ಎಲ್ಲ ಕಷ್ಟ ಬಿದ್ದಿದ್ದಾರೆ. ಈ ದೇವಸ್ಥಾನ ಆಗಬೇಕು ಅಂದರೆ ಎಲ್ಲ ನಮ್ಮ ಹುಡುಗರು ಕಾರಣ. ಏನು ಚಿಕ್ಕ ಚಿಕ್ಕದಾಗಿ ದೋಷ ಪೋಷಗಳು ಇರ್ಬೋದು, ಎಲ್ಲ ಸಾಯಿ ಆ ತಾಯಿ ಸರಿ ಮಾಡ್ಕೊಳುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ನಾನು
ಸರ್, ಯಾವ ರೀತಿ ಇತ್ತು ಸರ್ ಮೂರು ದಿನ ಈ ಗಂಗನಮಿದ್ದಿ?
ವಿಜೃಂಭಣೆಯಿಂದ ಇತ್ತು, ಭಾಳ ಚೆನ್ನಾಗಿತ್ತು. ನೀವೇ ನೋಡಿದ್ದೀರಾ, ಭಾಳ ಚೆನ್ನಾಗಿತ್ತು. ಆ ದೇವಿ ಆ ಥರ ಮಾಡಿಸ್ಕೊಂಡಿದ್ದಾಳೆ,
ಜಾತ್ರೆ ಜಾತ್ರೆ ತರ
ಜಾತ್ರೆ ಥರ ಮಾಡಿಸ್ಕೊಂಡಿದ್ದಾಳೆ.
ಎಲ್ಲ ಊರುಗಳಿಂದ ಬಂದಿದ್ದೀರಾ ಸರ್? ಯಾವ ಊರಿಂದ ಬಂದ?
ಎಲ್ಲ ಊರುಗಳು, ಮೈಪ್ನಹಳ್ಳಿ ಆಗ್ಬೋದು, ಕಳವಾರ ಆಗ್ಬೋದು, ಬೆಂಗಳೂರು ಬೆಂಗಳೂರು ಕಡೆಯಿಂದನೂ ಬಂದಿದ್ದರು. ನಮ್ಮ ಟೌನು ಇದು ಬೆಂಗ್ ಇದು ಗಂಗನಮಿದ್ದಿ ಗ್ರಾಮಸ್ಥರು, ಕಳವಾರ ಟೌನು, ನಮ್ಮ ಏಳನೇ ವಾರ್ಡು, ಎಂಟನೇ ವಾರ್ಡು, ಒಂಬತ್ತನೇ ವಾರ್ಡು ಎಲ್ಲ ಎಲ್ಲ ರೀತಿಯೂ ಬಂದು ಆ ದೇವಿಗೆ ಪೂಜೆ ಸಲ್ಲಿಸ್ಕೊಂಡು ಹೋಗಿದ್ದಾರೆ.
ತಮ್ಮ ಹೆಸರು ಸರ್?
ಮುನಿಕೃಷ್ಣ, ಮಾಜಿ ನಗರಸಭಾ ಅಧ್ಯಕ್ಷರು.
ಇದು.
ಪ್ರಸಾದ ತುಂಬ ಪ್ರಸಾದ ಏನು ಇವತ್ತು ನಿನ್ನೆ ಮೂರು ದಿವಸದಿಂದ ಪ್ರಸಾದ ಯಾವುದೇ ಕಾರಣಕ್ಕೂ ನಿಂತಿ ನಿಂತಿಲ್ಲ. ಎಲ್ಲ ಪ್ರಸಾದ ತಿಂದ್ಕೊಂಡು ಆ ದೇವಿಗೆ ಪಾತ್ರರಾಗಿದ್ದಾರೆ.
ಕಾಮಪೂಜಿತ ಶೃಂಗಾರ ಸಂಪೂರ್ಣ ಜಯಾಜಾಲಂಧರರ್ಚಿತ ಕೋಟ್ಯಾನಪೀಠ ನಿಲಯ ಸಿಂಧು ಮಂಡಲ ವಾಸಿನಿ ಸಹೋಯಾಗ ಕ್ರಮಾರಾಧ್ಯ ಗಣಸ್ತಂಪಡ ತರ್ಪಿತ ಸತ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗ ದೇವತಾಯುಕ್ತ ಚಾತುರ್ಮ್ಯ ಪರಿಪೂರಿತ ನಿತ್ಯ ಕೃಷ್ಣ ನಿರುಪಮ ನಿರ್ವಾಣ ಸುಖದಾಯಿನಿ ನಿತ್ಯ ಷೋಡಶಿಕಾ ರೂಪ ತ್ರಿದಂಡಾರ್ಧ ಶರೀರಿಣಿ ಪ್ರಭಾವತಿ ಪ್ರಭಾರೂಪ ಪ್ರಸಿದ್ಧ ಪರಮೇಶ್ವರಿ.